ನಮಸ್ಕಾರ, ಇವತ್ತಿನ ಸಂಚಿಕೆಗೆ ಸ್ವಾಗತ. ವಿಷಯ ಬಹಳ ಮುಖ್ಯವಾದುದನ್ನಿಸುತ್ತೆ. ಪೂರ್ತಿಯಾಗಿ ನಿಮ್ಮನ್ನು ನೀವು ಇನ್ವಾಲ್ವ್ ಮಾಡಿಕೊಂಡಂತೆ ಇತ್ತು. ಟೈಮ್ ನೋಡಿದ್ರಾ? ಮೀಟಿಂಗಿಗೆ ಬೇಕಾಗಿರುವುದೆಲ್ಲ ಅರೇಂಜ್ ಆಗಿದೆ ತಾನೆ? ನಿಖಿಲ್ ಮಾತುಗಳು ಎತ್ತಿ ಹೊಗೆದಂತಿತ್ತು. ಎದ್ದು ನಿಂತು ರಾಮರಾಜ್ನತ್ತ ನೋಡಿದಳು. ಎಲ್ಲವೂ ಸಿದ್ಧವಾಗಿದೆ ಅನ್ನುವಂತೆ ತಲೆ ಆಡಿಸಿದ ಬಳಿಕ ರೆಡಿಯಾಗಿದೆ ಸರ್ ಅಂದಳು. ಸರಿ ನಡೆಯಿರಿ. ಆತ ಮೀಟಿಂಗ್ ಹಾಲ್ಗೆ ನಡೆದಾಗ ಸಂಬಂಧಪಟ್ಟ ಫೈಲ್ಗಳ ಜೊತೆಗೆ ಶೀಲಾ ಮನಸ್ವಿತಳ ಹತ್ತಿರ ಬಂದು ನಿಂತಾಗ ಮೇಲ್ ಬಾಕ್ಸನ್ನು ಕ್ಲೋಸ್ ಮಾಡಿ ಮೀಟಿಂಗ್ ರೂಮ್ಗೆ ನಡೆದಳು. ಆಗಲೇ ಎಲ್ಲ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳು ಸೇರಿದಂತೆ ಐದಾರು ಮಂದಿ ಕುಳಿತಿರುವುದು ಮತ್ತು ನಿಖಿಲ್ ಅವರನ್ನುದ್ದೇಶಿಸಿ ಮಾತನಾಡುವುದು ತಿಳಿಯಿತು. ಶೀಲಾ ಲ್ಯಾಪ್ಟಾಪ್ ತೆರೆದು ಮೀಟಿಂಗ್ನ ವಿಷಯಗಳನ್ನು ಕಂಪ್ಯೂಟರ್ಗೆ ಸೇರಿಸಲು ತಯಾರಾಗಿದ್ದಳು. ಫೈಲ್ಗಳನ್ನೆಲ್ಲ ನಿಖಿಲ್ ಎದುರು ಇರಿಸಿ ಕುಳಿತಾಗ, ನಿಮಗೆಲ್ಲ ವಿಷಯ ತಿಳಿದಿರಬೇಕಲ್ವಾ? ಪೀಠಿಕೆ ಎಂಬಂತೆ ಹೇಳಿದಾಗ ಮನಸ್ವಿತಳಿಗೆ ತಿಳಿದಿರಲಿಲ್ಲ. ತಲೆಯಾಡಿಸುವುದು ಸೌಜನ್ಯವಲ್ಲವೆಂದು ತಿಳಿಯಿತು. ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ರಾಜೇಂದ್ರ ಟೈಯನ್ನು ಸರಿಪಡಿಸಿಕೊಂಡು, ಈಗ ಸಿಕ್ಕಿರುವ ಈ ಒಪ್ಪಂದ ನಮ್ಮ ಕಂಪನಿಯನ್ನು ಇನ್ನಷ್ಟು ಎತ್ತರಕ್ಕೆ ಏರಿಸಬಹುದಲ್ಲವೇ ಅಂದಾಗ ನಿಖಿಲ್ ಮುಖದಲ್ಲಿ ಗಂಭೀರತೆ ಮಾಯವಾಗಿ ನಗು ಮೂಡಿತ್ತು. ಮಿಸ್ಟರ್ ರಾಜೇಂದ್ರ, ಎತ್ತರಕ್ಕೆ ಏರುವುದು ಬಾವುಟ. ನಿಖಿಲ್ ಎಂಟರ್ಪ್ರೈಸಸ್ನ ಪತಾಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗಾಗಲೇ ಹಾರಿದೆಯಲ್ಲವೇ? ಇನ್ನು ಉಳಿದಿರುವುದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನು ಗ್ರಾಸ್ಪ್ ಮಾಡೋದಷ್ಟೇ. ಮಾತಿನ ಕೊನೆಗೆ ಮೊದಲಿನ ಗಂಭೀರತೆ ಬಂದಾಗ ಮನಸ್ವಿತ ನಿಖಿಲ್ ಮುಖ ನೋಡಿದಳು. ಒಪ್ಪಂದ ಆಗಿರುವುದು ನವ್ಯಕುಮಾರ್ ಮತ್ತು ನಿಖಿಲ್ ಸಂಸ್ಥೆಗೆ. ಇದರಿಂದ ನಮ್ಮ ಆಹಾರೋದ್ಯಮಕ್ಕೆ ಇನ್ನಷ್ಟು ಬೆಲೆ ಬರಲಿದೆ. ಅವರು ಹೇಳೋ ಪ್ರಕಾರ ಭಾರತದ ಎಲ್ಲ ಡ್ರೈ ಫ್ರೂಟ್ಸ್ಗಳು ರಫ್ತನ್ನು ನಾವೇ ಮಾಡಬೇಕಾಗ್ತದೆ. ಆದ್ದರಿಂದ ಈಗ ನಮ್ಮಲ್ಲಿರುವ ಕೊಬ್ಬರಿ ಮತ್ತು ಗೋಡಂಬಿಗಳ ಜೊತೆಗೆ ದ್ರಾಕ್ಷಿ, ಖರ್ಜೂರ ಮತ್ತು ಅಂಜೂರಗಳನ್ನು ನಾವು ತರಿಸಿಕೊಂಡು ಅವುಗಳ ಸಂಸ್ಕರಣೆ ಮತ್ತು ಪ್ಯಾಕಿಂಗ್ ನಮ್ಮಲ್ಲೇ ಆಗುವುದನ್ನು ನೋಡಿಕೊಳ್ಬೇಕು. ಖರ್ಜೂರಕ್ಕಾಗಿ ಈಗಾಗಲೇ ಕೋಲ್ಕತ್ತಾದ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆಯನ್ನು ಒಡಂಬಡಿಕೆಗಾಗಿ ಕೇಳಿಕೊಂಡಿದ್ದೇವೆ. ಇನ್ನು ದ್ರಾಕ್ಷಿ ನಮ್ಮಲ್ಲೇ ಬೆಳೆಯುವುದರಿಂದ ಮುಂದಿನ ವಾರ ಹಾಸನದ ಒಂದು ಸಂಸ್ಥೆಯನ್ನು ಭೇಟಿಯಾಗಬೇಕಾಗಿದೆ. ಹಾಗೆ ಅಂಜೂರ ಕೂಡ ನಮ್ಮಲ್ಲಿಯೇ ಬೆಳೆಯುವುದರಿಂದ ಅದನ್ನು ಪಡೆಯುವುದು ಸುಲಭ. ಸರ್, ಈ ಬಗ್ಗೆ ನಾವು ದ್ರಾಕ್ಷಿ ಮತ್ತು ಅಂಜೂರಗಳನ್ನು ನೇರವಾಗಿ ಕೃಷಿಕರಿಂದ ಖರೀದಿಸುವ ಪ್ಲ್ಯಾನ್ ಹಾಕಿಕೊಂಡಿದ್ದೇವೆ ಅಲ್ಲವೇ? ಅದಕ್ಕೆ ಬೇಕಾದ ಪ್ರಾಜೆಕ್ಟನ್ನು ಸಿದ್ಧಪಡಿಸಿದ್ದೇವೆ. ನಮಗೆ ಇಂಪ್ಲಿಮೆಂಟ್ ಮಾಡುವುದಕ್ಕೆ ಐದಾರು ಮಂದಿಯನ್ನು ನಿಯುಕ್ತಿಗೊಳಿಸಲು ತಯಾರಿ ನಡೆಸಿದ್ದೇವಲ್ಲವೇ? ಪರ್ಸನಲ್ ಡಿಪಾರ್ಟ್ಮೆಂಟ್ನ ಶರ್ಮಾ ಪ್ರಾಜೆಕ್ಟ್ನ ಅಭಿವೃದ್ಧಿಯ ಬಗ್ಗೆ ಕೇಳಿದಾಗ ನಿಖಿಲ್ ಹೌದೆನ್ನುವಂತೆ ತಲೆಯಾಡಿಸಿ, ಮನಸ್ವಿತಾ, ನಾವು ಇವನ್ನೆಲ್ಲ ಬೇರೆ ಕಡೆಯೂ ಅಳವಡಿಸುವುದು ಒಳ್ಳೆಯದಲ್ಲವೇ ಎಂದು ಕೇಳಿದ. ಸರ್, ಈಗಾಗಲೇ ಅದನ್ನು ಬಜೆಟ್ನಲ್ಲಿ ಸೇರಿಸಿದ್ದೇವೆ. ಆದರೆ ಅದನ್ನು ಯಾವ ಪ್ರಾಜೆಕ್ಟ್ಗೆ ಎಷ್ಟೊಂದು ವಹಿಸಬೇಕೆನ್ನುವುದು ಸ್ಪಷ್ಟವಾಗಿ ನಮೂದಿಸಿಲ್ಲ. ಅದಲ್ಲದೆ ಆದಿತ್ಯ ಗ್ರೂಪ್ ಜೊತೆಗೆ ನಮ್ಮ ವ್ಯವಹಾರದ ಬಗ್ಗೆ ಸೇಲ್ಸ್ ಇನ್ಕಮನ್ನು ತೋರಿಸಿದ್ದೇವಲ್ಲ, ಅದು ನಮ್ಮ ಆದಾಯವನ್ನು ಕಡಿಮೆಗೊಳಿಸಿದಂತಾಗುವುದಿಲ್ಲವೇ?
ಮನಸ್ವಿತಾ, ಈ ವಿಷಯವಾಗಿ ನಾವು ಇನ್ನೊಮ್ಮೆ ಮೀಟಿಂಗ್ ಕರೆಯುವುದಿದೆ. ಸದ್ಯ ನಾವು ಒಪ್ಪಿಕೊಂಡಿರುವ ಎಲ್ಲ ಡ್ರೈ ಫ್ರೂಟ್ಸ್ಗಳ ಪ್ರಾಡಕ್ಟನ್ನು ಮುಂದುವರಿಸಿ ಒಂದು ತಿಂಗಳೊಳಗೆ ನಮ್ಮಿಂದಲೇ ರಫ್ತಾಗುವ ಹಾಗೆ ನೋಡಿಕೊಳ್ಬೇಕು. ಅಲ್ಲದೆ ಲೋಕಲ್ ಮಾರುಕಟ್ಟೆಗೂ ನಮ್ಮ ಜಾಲ ವಿಸ್ತರಿಸಬೇಕು. ಅವನ ಮಾತಿಗೆ ಅಲ್ಲಿ ಸೂಜಿ ಕೆಳಗೆ ಬಿದ್ದರೂ ಕೇಳಿಸುವಷ್ಟು ಸ್ಪಷ್ಟ ಮೌನ ನೆಲೆಸಿತು. ಸರ್, ಒಂದು ಸಣ್ಣ ಕೋರಿಕೆ. ನಿಖಿಲ್ ಮನಸ್ವಿತಳಿಗೆ ಮಾತನ್ನು ಮುಂದುವರಿಸಲು ಅನುಮತಿ ನೀಡಿದ. ಸರ್, ನಮ್ಮ ನೆರೆ ರಾಜ್ಯದಲ್ಲಿ ಕೇರಳದಲ್ಲಿ ಹೈಬ್ರಿಡ್ ಬೆಳೆಯಾಗಿ ಪಪ್ಪಾಯಿಯನ್ನು ಬೆಳೆಸುತ್ತಿದ್ದೇವಲ್ಲವೇ? ಬೇರೆ ಪ್ರದೇಶಗಳಲ್ಲಿ ಈಗ ಅತಿ ಮುಖ್ಯ ಡ್ರೈ ಫ್ರೂಟ್ಸ್ಗಳ ಸಾಲಿಗೆ ಇದನ್ನು ಸೇರಿಸಲಾಗಿದೆ. ಈ ಬಗ್ಗೆ ಇಂಗ್ಲಿಷ್ ನಿಯತಕಾಲಿಕವೊಂದು ಲೇಖನವನ್ನು ಪ್ರಕಟಿಸಿತ್ತು. ಹೆಚ್ಚಾಗಿ ಹಲ್ವಾ, ಸ್ವೀಟ್ಸ್, ಬ್ರೆಡ್ ಮತ್ತು ಬಟರ್ ಟಿನ್ಗಳಲ್ಲಿ ದ್ರಾಕ್ಷಿ ಗೋಡಂಬಿಗಳ ಜೊತೆಗೆ ಬಣ್ಣ ಬಣ್ಣದ ಈ ಪಪ್ಪಾಯಿಯ ಒಣಗಿದ ತುಂಡುಗಳನ್ನು ಸೇರಿಸಲಾಗುತ್ತದೆ. ನಾವು ಡ್ರೈ ಫ್ರೂಟ್ಸ್ಗಳಲ್ಲಿಯೂ ಇದಕ್ಕೊಂದು ಸ್ಥಾನ ಸೃಷ್ಟಿಸಿದರೆ ಉತ್ತಮವಲ್ಲವೇ? ನಿಖಿಲ್ ನಿಯತಕಾಲಿಕದಲ್ಲಿ ವಿಷಯವನ್ನು ಓದಿದ ನೆನಪಿತ್ತು. ಮನಸ್ವಿತ ಸರಿಯಾದ ಸಮಯದಲ್ಲಿ ಅದನ್ನು ಪ್ರಸ್ತಾಪಿಸಿದ್ದು ಸಮಂಜಸವಾಗಿತ್ತು. ಕಚ್ಚಾ ವಸ್ತು ಖರೀದಿ ವಿಭಾಗದ ಭಾವನಳಿಗೆ ಪಪ್ಪಾಯಿ ಬೆಳೆ ಮತ್ತು ಅವುಗಳ ಖರೀದಿಯ ಬಗ್ಗೆ ತಿಳಿದುಕೊಳ್ಳುವಂತೆ ಸೂಚಿಸಿದ ನಿಖಿಲ್. ಅತಿ ಕಡಿಮೆ ದರದಲ್ಲಿ ಮತ್ತು ಹೆಚ್ಚು ಆದಾಯ ತರಬಲ್ಲ ಒಂದು ಹಣ್ಣು ಪಪ್ಪಾಯಿ ಎಂದು ತಿಳಿಯಿತು. ಇತ್ತೀಚೆಗೆ ಆ ಹಣ್ಣು ಡಯಾಬಿಟಿಸ್ ರೋಗಿಗಳಿಗೂ ಒಳ್ಳೆಯ ಔಷಧ ಅನ್ನುವ ಮಾತು ಕೂಡ ಇತ್ತು. ಇದರಿಂದ ಮಾರುಕಟ್ಟೆಗೆ ಇನ್ನೊಂದು ಹೊಸ ಉತ್ಪಾದನೆಯನ್ನು ಪರಿಚಯಿಸುವ ಉದ್ದೇಶವೂ ಸರಿಯಾದದಂತಾಯಿತು. ಇವತ್ತಿನ ಮೀಟಿಂಗ್ನ ಮುಖ್ಯ ಉದ್ದೇಶವೇ ನಾವು ಆದಿತ್ಯ ಗ್ರೂಪ್ ಜೊತೆಗೆ ಹೊಸ ಒಪ್ಪಂದ ಮಾಡಿಕೊಳ್ಳುವ ಸಂಗತಿ. ಮೊದಲು ನಮ್ಮ ಪ್ರಾಡಕ್ಟ್ಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ಸಿದ್ಧಪಡಿಸಿ ಅವರಿಗೆ ತಲುಪಿಸುವುದು. ನಮ್ಮ ಪ್ರಾಡಕ್ಟ್ಗಳನ್ನು ಪರಿಶೀಲಿಸದೆ ಬ್ಲೈಂಡ್ ಆಗಿ ಆರ್ಡರ್ ಕೊಡುವುದಕ್ಕೆ ಕಂಪನಿ ಸಿದ್ಧವಿಲ್ಲ. ಅದಕ್ಕಾಗಿ ನಾವು ಪೂರ್ವ ತಯಾರಿ ನಡೆಸಿ ಒಂದೆರಡು ತಿಂಗಳುಗಳಲ್ಲಿ ನಮ್ಮ ಪ್ರಾಡಕ್ಟ್ಗಳನ್ನು ಕಳಿಸಬೇಕು. ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಸುವ್ಯವಸ್ಥಿತ ರೀತಿಯಲ್ಲಿ ಮಾಡಬೇಕು. ಈ ಬಗ್ಗೆ ಪ್ರತಿಯೊಬ್ಬರೂ ಜವಾಬ್ದಾರಿಯಿಂದ ನಿಮ್ಮ ನಿಮ್ಮ ಕೆಲಸಗಳನ್ನು ನಿಭಾಯಿಸಬೇಕು. ಮನಸ್ವಿತ ನಿಮ್ಮ ಎಲ್ಲ ಕಾರ್ಯಗಳಿಗೂ ಬೆನ್ನೆಲುಬಾಗಿದ್ದಾರೆ. ಅವಳತ್ತ ಮೆಚ್ಚುಗೆಯ ನೋಟ ಹರಿಸಿದಾಗ ಮನಸ್ವಿತಳಿಗೆ ಸಂಕೋಚವೆನಿಸಿದರೂ ಉಳಿದ ಎಕ್ಸಿಕ್ಯೂಟಿವ್ಗಳ ಮುಂದೆ ತಲೆ ತಗ್ಗಿಸದೆ ಆತ್ಮಸ್ಥೈರ್ಯದಿಂದ ನೋಡಿದಳು. ಮೀಟಿಂಗ್ ಹಾಲ್ ಬರಿದಾಗುತ್ತಿದ್ದಂತೆ ಮನಸ್ವಿತ ಶೀಲಾ ರೆಡಿ ಮಾಡಿದ ಮಿನ್ಯೂಟನ್ನು ಓದಿ ನೋಡಿ ಅದಕ್ಕೊಂದು ಸರಿಯಾದ ರೂಪ ನೀಡಿ ಒಂದು ಪ್ರಿಂಟ್ ತೆಗೆಸಿ ಮೀಟಿಂಗ್ ಫೈಲ್ಗೆ ಸೇರಿಸಲು ಹೇಳಿದಳು. ನಿಖಿಲ್ ಎಂಟರ್ಪ್ರೈಸ್ ದಿನದಿಂದ ದಿನಕ್ಕೆ ತನ್ನ ವ್ಯಾವಹಾರಿಕ ಪ್ರದೇಶವನ್ನು ವಿಸ್ತೃತಗೊಳಿಸುತ್ತಾ ಬಂದಿರುವುದು ಹೆಮ್ಮೆ ಎನಿಸಿದರೂ ತನ್ನ ವೈಯಕ್ತಿಕ ವಿಷಯಗಳನ್ನು ಆಲೋಚಿಸುವಷ್ಟು ತನಗೆ ಬಿಡುವು ದೊರೆಯದಿರುವುದು ಮನಸ್ವಿತಳಿಗೆ ಅಸಮಾಧಾನವಿದ್ದರೂ ಅದನ್ನು ಚಾಲೆಂಜ್ ಆಗಿ ತೆಗೆದುಕೊಂಡಳು. ತನ್ನ ವೈದ್ಯೆಯಾಗುವ ಕನಸು ಕಮರಿ ಬಿದ್ದರೂ ಇವತ್ತು ತಾನು ಗಳಿಸಿರುವ ಹುದ್ದೆ, ಹಣ ಎಲ್ಲವೂ ತನ್ನ ಅಸಹಾಯಕತೆಯ ವಿರುದ್ಧದ ದ್ವೇಷದಂತೆ ಕಂಡಿತು. ಹಲ್ಲುಗಳು ತುಟಿಗಳಲ್ಲಿ ಊರಿ ತನ್ನ ಬಗ್ಗೆ ಹೆಮ್ಮೆ ಮೂಡಿಸಿದವು. ತನ್ನ ಜವಾಬ್ದಾರಿಗಳನ್ನು ಹಂಚಿ ಅವುಗಳ ಎಲ್ಲ ರಿಪೋರ್ಟ್ಗಳನ್ನು ತಾನೇ ಸಿದ್ಧಪಡಿಸುವ ನಿರ್ಧಾರ ಮಾಡಿದಳು. ಬಾಕಿ ಉಳಿದಿರುವ ಕೆಲಸಗಳಲ್ಲಿ ತಲ್ಲೀನಳಾದಳು. ಈ ಯಾಂತ್ರಿಕ ಜೀವನದತ್ತ ಹೊರಳುತ್ತಿರುವ ಸಂದರ್ಭದಲ್ಲಿ ಸಮಾಧಾನ ಮೂಡಿಸಬಲ್ಲ ಒಂದೇ ಒಂದು ಅನೂಹ್ಯ ವಿಷಯವು ತಲೆಯನ್ನು ಕೊರೆಯುತ್ತಿದ್ದುದು ಅರವಿಂದನೆಂಬ ಒಂದು ಅನಾಮಿಕ ನಾಮ ಮತ್ತು ನಿಗೂಢವಾಗಿ ಉಳಿದಿರುವ ಮನುಷ್ಯ.
ಆತನ ಬಗ್ಗೆ ಕುತೂಹಲ ತಲ್ಲಣಗಳಿದ್ದರೂ ನಿಗೂಢವಾಗಿ ಉಳಿದಿರುವ ಹಿಂದೆ ಅನುಮಾನ ಸಂಶಯಗಳು ಗಾಢವಾಗಿದ್ದವು. ಯಾರೋ ಏನೋ ತಮಾಷೆಗಾಗಿಯೂ ಈ ರೀತಿ ಬೇರೆಯವರ ಹೆಸರಿನಲ್ಲಿ ಐಡಿ ಕ್ರಿಯೇಟ್ ಮಾಡಿ ಮೇಲ್ ಕಳಿಸ್ತಿರಬಹುದಲ್ಲವೇ? ಅದೆಷ್ಟು ಸೈಬರ್ ಅಪರಾಧಗಳು ನಡೆಯುತ್ತಲೇ ಇರುತ್ತವೆ. ವಾರ್ತಾಪತ್ರಿಕೆಗಳು, ಅಂತರ್ಜಾಲ ಮಾಹಿತಿಗಳು ಪ್ರತಿನಿತ್ಯ ಇಂತಹ ನೂತನ ವಿಷಯಗಳನ್ನು ತಿಳಿಸುತ್ತವೆ. ಹಾಗಾದರೆ ಈ ಅರವಿಂದ ಮಿಥ್ಯ ವ್ಯಕ್ತಿಯೇ? ನಿರಾಶೆ ಆವರಿಸಿಕೊಂಡರೂ ಕುತೂಹಲ ತಣಿಯುವಂತೆ ಕಾಣಿಸಲಿಲ್ಲ. ಕೂಡಲೇ ನೆನಪಿಗೆ ಬಂದವನು ಸಿಸ್ಟಮ್ ಅಡ್ಮಿನ್ ಪ್ರತ್ಯಕ್ಷ. ಈ ರೀತಿಯ ಮೇಲ್ ಕಳಿಸ್ತಿರುವವರು ಯಾರು, ಅಥವಾ ಕೊನೆ ಪಕ್ಷ ಇದು ಎಲ್ಲಿಂದ ಬಂದಿದೆ ಎನ್ನುವುದಾದರೂ ಕಂಡುಹಿಡಿಯಬಹುದೇ ಅನ್ನುವ ಜಿಜ್ಞಾಸೆ ಹೊಳೆಯಿತು. ಆದರೂ ಅಂತಹ ವಿಷಯಕ್ಕೆ ಕೈ ಹಾಕದಿರುವುದೇ ಲೇಸೆನಿಸಿತು. ಅತ್ಯುನ್ನತ ಹುದ್ದೆಯಲ್ಲಿರುವ ತಾನು ಈ ರೀತಿಯಾಗಿ ಹುಡುಗಾಟಕ್ಕೆ ತೊಡಗಿದರೆ ಕಂಪನಿಯಲ್ಲಿ ನನಗಿರುವ ರೆಸ್ಪೆಕ್ಟ್ ಕಡಿಮೆ ಆಗಬಹುದು. ಪ್ರತ್ಯಕ್ಷ ಇದನ್ನು ಯಾರಿಗೂ ತಿಳಿಸದೆ ತನ್ನಲ್ಲೇ ಉಳಿಸಿಕೊಂಡರೆ ತಾನು ಮುಂದುವರಿಯಬಹುದು. ಇಲ್ಲವಾದರೆ ಆತಂಕ ತಡೆಯೊಡ್ಡಿ ಒಂದು ಪ್ರಶ್ನಾರ್ಥಕ ಚಿಹ್ನೆ ಮಾತ್ರ ಉಳಿಯಿತು. ಅಂತಹ ಸಾಂತ್ವನ ಅಲ್ಲಿಯೇ ಉಳಿದುದು ತಾನೆ. ಅದನ್ನು ಕಂಡು ಹಿಡಿಯಬೇಕೆನ್ನುವ ದೃಢ ನಿರ್ಧಾರ ತಳೆದಳು. ಆ ದಿನ ಸಂಜೆ ತನ್ನೆಲ್ಲ ಕೆಲಸಗಳನ್ನು ಮುಗಿಸಿ ಗೂಗಲ್ ಸರ್ಚಿಗೆ ಹೋಗಿ ಅರವಿಂದ ಎಂದು ಟೈಪ್ ಮಾಡಿ ಸರ್ಚ್ ಕೊಟ್ಟಾಗ ಅರವಿಂದ ಹೆಸರಿನಲ್ಲಿರುವ ಎಲ್ಲ ಮಾಹಿತಿಗಳು, ಕ್ಯಾಪ್ಟ್ ಐಡಿಗಳು ಕಾಣಿಸಿದವು. ಒಂದೊಂದನ್ನೇ ತೆರೆದು ನೋಡುತ್ತಿರುವಾಗ ಒಂದು ಗಂಟೆ ವ್ಯರ್ಥವಾದದು ತಿಳಿಯಲೇ ಇಲ್ಲ. ಈ ಸಾಹಸವನ್ನು ಅಲ್ಲಿಯೇ ಬಿಟ್ಟು ತನ್ನ ಮುಂದಿನ ಕೆಲಸವನ್ನು ಮುಂದುವರಿಸಿದಳು. ನಿಖಿಲ್ ಎಂಟರ್ಪ್ರೈಸಸ್ನ ಕಾರು ಕಂಪನಿಯ ಎದುರು ಬಂದು ನಿಂತಾಗ ಹತ್ತಿ ಕುಳಿತ ಮನಸ್ವಿತ ಹವಾನಿಯಂತ್ರಿತ ಕಾರಿನಲ್ಲಿ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಕುಳಿತಳು. ಅರ್ಧ ಗಂಟೆಯಲ್ಲಿ ಕಾರು ಮನೆಯ ಮುಂದೆ ನಿಂತಾಗ ಬಾಮಿನಿಯವರು ಬಾಗಿಲಿಗೆ ಬಂದು ನಿಂತರು. ಮಗಳು ಕಾರಿನಿಂದ ಇಳಿದು ಬಂದಾಗ ಹೆಮ್ಮೆನಿಸಿದರೂ ಸಂಪ್ರದಾಯಗಳ ಬಗ್ಗೆ ಗೌರವವಿಲ್ಲದೆ ಅನಾದಾರ ತೋರುವ ಅವಳ ಮೇಲೆ ಅಸಮಾಧಾನವಿತ್ತು. ಪದೇ ಪದೇ ಅದೇ ವಿಷಯವನ್ನು ಎತ್ತಿ ಮನೆಯಲ್ಲಿ ಕಲಹಕ್ಕೆ ನಾಂದಿ ಹಾಡಲಾರರು. ಒಂದಲ್ಲ ಒಂದು ದಿನ ಅವಳೇ ಈ ವ್ಯವಸ್ಥೆಯನ್ನು ಅರಿತು ತಮ್ಮ ಮುಂದೆ ಪ್ರಸ್ತಾಪಿಸಬಹುದೆನ್ನುವ ಆಶಯ ಅವರಲ್ಲಿತ್ತು. ಅವಳು ಮುಖ ತೊಳೆದು ಬರುವಷ್ಟರಲ್ಲಿ ಒಂದಿಷ್ಟು ತಿಂಡಿ ಕಾಫಿ ತಂದು ಮೇಜಿನ ಮೇಲಿಟ್ಟರು. ಮಾತಿಲ್ಲದೆ ಅವನ್ನೆಲ್ಲ ಮುಗಿಸಿ ಎದ್ದವಳು ತನ್ನ ಲ್ಯಾಪ್ಟಾಪ್ ತೆಗೆದು ಇಂಟರ್ನೆಟ್ಗೆ ಸೇರಿಸುವಾಗ "This page is not found" ಅನ್ನೋದು ಕಾಣಿಸಿತು. ಹಾಗೆ ಅದನ್ನು ಮುಚ್ಚಿದಳು. ಇಂದ್ರಸೇನ್ ವಾಣಿಶ್ರೀ ದಂಪತಿಗೆ ಮಗನ ಮೇಲೆ ಬಹಳಷ್ಟು ಅಭಿಮಾನವಿತ್ತು. ತನ್ನಂತೆ ಮಗ ಸರಕಾರದ ಕೆಲಸಕ್ಕೆ ಕಾಯದೆ ತನ್ನದೇ ಒಂದು ವ್ಯವಹಾರವನ್ನು ಶುರು ಮಾಡಿದ್ದು ಅವರಿಗೆ ಬಹಳ ಮೆಚ್ಚುಗೆಯಾಗಿತ್ತು. MBAನಲ್ಲೂ ರ್ಯಾಂಕ್ ತೆಗೆದು ನೇರವಾಗಿ ಇಳಿದಿದ್ದು ವ್ಯವಹಾರಕ್ಕೆ. ಯಾರಿಂದ ಆತ ಅಂತಹ ಮೇಧಾವಿತನವನ್ನು ಪಡೆದ? ಅಜ್ಜ ನರಹರಿರಾಯರು 20 ಖಂಡಿಗೆ ಅಡಿಕೆ ಬೆಳೆಯುತ್ತಿದ್ದ ಆಸಾಮಿ. ಈಗಿನ ಕಾಲಕ್ಕೆ ಅಡಿಕೆಗೆ ಮಾರುಕಟ್ಟೆ ದೊರಕಿದ್ದೇ ಉತ್ತರ ಭಾರತದಲ್ಲಿ. ಸುಗಂಧಯುಕ್ತ ಸುಪಾರಿ ಅಡಿಕೆಗಳು ಪ್ರಸಿದ್ಧಿ ಪಡೆದು ಅವರಿಗೆಲ್ಲೂ ನಷ್ಟವಾಗದೆ ಕೈತುಂಬ ಹಣ ಸೇರಿತು. ಮುಂದೊಂದು ದಿನ ತನ್ನ ಮೊಮ್ಮಗ ತನ್ನಂತೆ ವ್ಯವಹಾರಸ್ಥನಾಗುವುದೆನ್ನುವುದನ್ನು ಅವರು ತಿಳಿದಿರಲಾರರು. ಆದರೂ ಇಂದ್ರಸೇನರು ಇದನ್ನೆಲ್ಲ ಮಗನ ಮುಂದೆ ಎತ್ತಲಾರರು. ಈಗಿನ ಕಾಲವೇ ಬೇರೆ, ಆಗಿನದು ಬೇರೆ. ಇಲ್ಲಿ ವ್ಯವಹಾರವೆಂದರೆ ರಿಸ್ಕ್ ಜಾಸ್ತಿ. ಅದಲ್ಲದೆ ಕಾಂಪಿಟೇಷನ್, ರೈವಲ್ಸ್, ಹೊಟ್ಟೆ ಕಿಚ್ಚು ಪಡುವವರೇ ಹೆಚ್ಚು.
ಇಲ್ಲಿ ಈ ಫೀಲ್ಡ್ನಲ್ಲಿ ಬದುಕಿ ಉಳಿಯುವುದೇ ಜಾಣತನ. ನಿಖಿಲ್ ಕೂಡ ಅಷ್ಟೇ, ವ್ಯವಹಾರಿಕ ವಿಷಯಗಳನ್ನು ಮನೆಯವರೆಗೂ ತರಲಾರ. ಆದರೆ ಆತನಿಗಿದ್ದ ವಿಶೇಷ ಆಸ್ಥೆ ಮನಸ್ವಿತಳ ಬಗ್ಗೆ. ತಂದೆಯ ಎದುರುಗಲ್ಲದಿದ್ದರೂ ತಾಯಿಯ ಮುಂದೆ ಬಿಚ್ಚಿಡದಿರಲಾರ. ಅವರೂ ಅಷ್ಟೇ, ಕಿಚನ್ನ ವಿಷಯದಲ್ಲಿ ಮುಳುಗಿದ್ದರೂ ಅವನನ್ನು ಒಮ್ಮೆಯಾದರೂ ಮನಸ್ವಿತಳ ಬಗ್ಗೆ ಕೇಳದಿರಲಾರರು. She is an asset to the Nikhil Enterprises. ಅವಳನ್ನು ಉತ್ಕರ್ಷೆ ಮಾಡುವಾಗ ಅವನನ್ನು ತಿದ್ದುವಂತೆ she is an asset to Nikhil ಅನ್ನುತ್ತಿದ್ದರು. ಈಗ ಅವರಿಬ್ಬರ ನಗು ಇಂದ್ರಸೇನರನ್ನು ಅಲ್ಲಿಯವರೆಗೆ ಕರೆಸಿತು. ಏನಂತಾನೆ ಮಗ? ವ್ಯವಹಾರದ ಗಂಧ ಗಾಳಿ ನಮಗಿಬ್ಬರಿಗೂ ಇಲ್ಲ. ಆ ವಿಷಯ ಮಾತನಾಡಲಾರ. ಇಷ್ಟೊಂದು ಮುಕ್ತವಾಗಿ ನಗಬೇಕಾದರೆ ಏನಾದರೊಂದು ವಿಷಯ ಇರಬೇಕಲ್ವಾ? ಆತನ ಮುಖದಲ್ಲಿ ರಂಗು ತುಂಬಿರುವುದನ್ನು ಬಲ್ಲರು. ಮಡದಿಯ ಮುಖವನ್ನು ನೋಡಿದವರೇ ಉತ್ತರಕ್ಕಾಗಿ ಕಾದರು. ಅವನ ವ್ಯವಹಾರ ಬಗ್ಗೆ ತಿಳಿದುಕೊಂಡು ನಾವೇನು ಮಾಡಬೇಕು ಹೇಳಿ? ಎಲ್ಲೋ ಓದಿದ ನೋಡಿದ್ದ ಕೆಲವೊಂದು ಜೋಕ್ಸ್ಗಳನ್ನು ಹೇಳ್ತಾನೆ ಅಷ್ಟೇ. ಅಂದರೆ ಈ ಜೋಕ್ಸ್ಗಳನ್ನು ನನ್ನ ಮುಂದೆ ಹೇಳಬಾರ್ದಂತ ಏನಾದರೂ? ಮಡತಿಯ ಕಡೆಯಿಂದ ಅವನತ್ತ ನೋಡಿದರು. ಮುಖ ಗಂಭೀರವಾಗಿರಲಿಲ್ಲ, ನಗುವಿತ್ತು. ಚೇಚೆ, ಹಾಗೇನಿಲ್ಲ. ಇವತ್ತು ನನ್ನ ಫ್ರೆಂಡ್ ನವ್ಯಕುಮಾರ್ ಮೇಲ್ ಕಳಿಸಿದ್ದ. ಅಂದರೆ ಆ ಡ್ರೈ ಫ್ರೂಟ್ಸ್ನ ಋಷಿ? ಮೂವರು ನಕ್ಕರು. ಎಸ್ ಡ್ಯಾಡ್, ಇನ್ಮುಂದೆ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ನಮ್ಮ ಕಂಪನಿಯಿಂದಲೇ ಆಮದು ಮಾಡಿಕೊಳ್ತಾನಂತೆ. ಅದಕ್ಕೆ ನಮ್ಮಲ್ಲಿ ತಾಲೀಮು ನಡೆಸುವ ಅಗತ್ಯವಿತ್ತು. ಅವನ ಮಾತಿನಲ್ಲಿ ಹೆಮ್ಮೆಯಿತ್ತು. ಖಂಡಿತ ಅದನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ನಿನ್ನ ಮೇಲಿದೆ. ನಿನ್ನ ಕೊಲೀಗ್ಸ್ ಅಂತೂ ನಿನ್ನ ಹೆಗಲಿಗೆ ಹೆಗಲು ಕೊಡುವುದಕ್ಕೆ ಸಿದ್ಧರಾಗಿರುವಾಗ ಒಂದು ಹೆಜ್ಜೆ ಮುಂದೆ ಹೋಗ್ಬೋದು. ನಮ್ಮಗಳ ಹಾರೈಕೆ ಸದಾ ನಿನಗಿದೆ. ಅಭಿಮಾನ ಹೊಕ್ಕಿದಂತೆ ನುಡಿದರು. ವಾಣಿಶ್ರೀಯವರಿಗೂ ಮಗನ ಬಗ್ಗೆ ಹೆಮ್ಮೆ ಎನಿಸಿತು. ಮನಸ್ವಿತಳ ಬಗ್ಗೆ ಗಂಡನ ಎದುರು ಪ್ರಸ್ತಾಪಿಸಲಾರರು. ಅದು ಒಂದು ನಿರ್ಧಾರಕ್ಕೆ ಬಂದ ನಂತರವೇ ತಿಳಿದುಕೊಳ್ಳುವ ವಿಷಯವೆಂದು ಸುಮ್ಮನಿದ್ದರು. ಆ ದಿನ ಅಡಿಗೆಯವರ ಕೈಯಿಂದ ಸಿಹಿ ಮಾಡಿಸಿ ಮಗನಿಗೆ ತಾವು ಬಡಿಸಿದ ವಾಣಿಶ್ರೀಯವರು ಗಂಡನಿಗೆ, ನೀವಿನ್ನೂ ಸ್ವಲ್ಪ ಸಿಹಿ ತಿನ್ನುವುದನ್ನು ಕಡಿಮೆ ಮಾಡುವುದು ಒಳ್ಳೆಯದಲ್ವೇ ಅಂದಾಗ ಅವರು ತಲೆ ಎತ್ತಿ ಮಡದಿಯತ್ತ ನೋಡಿದರು. ನೀನು ಪ್ರಸ್ತಾಪಿಸ್ತಿರುವ ವಿಷಯ ಈಗ ಸ್ಪಷ್ಟವಾಯಿತು ನೋಡು. ಮನೆಗೆ ಸೊಸೆ ಬರುವ ಲಕ್ಷಣಗಳು ಕಾಣಿಸ್ತಾ ಇವೆ. ಈಗಿಂದೀಗಲೇ ನನ್ನ ಊಟ ತಿಂಡಿಗೆ ಕಡಿವಾಣ ಹಾಕಿಕೊಂಡು ಅಜ್ಜ ಆಗ್ಬೇಕಂತ ತಾನೇ ಹೇಳ್ತಾ ಇರುವುದು. ನಿಖಿಲ್ ನಕ್ಕು ತಾಯಿಯ ಮುಖ ನೋಡಿದರೆ ವಾಣಿಶ್ರೀಯವರು ಮನಸಾರೆ ನಕ್ಕು, ಅಯ್ಯೋ ನಾನೇನು ಗಟ್ಟಿಮುಟ್ಟಾಗಿದ್ದೇನ್ರಿ, ನಿಮ್ಮ ಊಟ ತಿಂಡಿಗೆ ಏನೂ ಸಂಚಕಾರ ಬರಲಾರದು. ವಯಸ್ಸು 60 ಆಯ್ತಲ್ಲ, ಸ್ವಲ್ಪ ಜಾಗ್ರತೆ ವಹಿಸೋದು ಒಳ್ಳೇದಲ್ವಾ ಅಂದಾಗ ಇಂದ್ರಸೇನರು ನಕ್ಕು ಟಿವಿಯ ಮುಂದೆ ಕುಳಿತರು. ಇವತ್ತಿನ ಸಂಚಿಕೆಗೆ ಧನ್ಯವಾದಗಳು. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ.